ಹಾಯ್, ನಮಸ್ಕಾರ, welcome back to my YouTube channel. ನಾನು ಸುಷ್ಮಾ. ಸೊ ಹಬ್ಬ ಒಂದು ಹಬ್ಬ ಮುಗೀತು, ಇನ್ನೊಂದು ಹಬ್ಬ ಅಲ್ಲೇ ಆಲ್ರೆಡಿ ಬರ್ತಾ ಇದೆ, ಗಣಪತಿ ಹಬ್ಬ. ಸೊ ಇದು ಈ ಹಬ್ಬಕ್ಕೋಸ್ಕರ ಮತ್ತು ವರಮಹಾಲಕ್ಷ್ಮಿ ಹಬ್ಬ, ಎರಡೂ ಹಬ್ಬ ಒಂಥರ ಖುಷಿ ಕೊಡುತ್ತೆ ಮತ್ತು ಸಂಭ್ರಮನ ಹೆಚ್ಚಿಸುತ್ತೆ. ಅದಕ್ಕೆಲ್ಲ ಈಗ ಮತ್ತೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಈಗ ಫಸ್ಟು ಮನೇಲಿ ಏನಾದ್ರು ಸ್ವಲ್ಪ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ ನಾನಿವತ್ತು ಸ್ವಲ್ಪ ಚಪಾತಿ ಮತ್ತು ಮಶ್ರೂಮ್ ಕರಿ ಮಾಡ್ತಾಯಿದ್ದೀನಿ. ಮಾಮೂಲಿ ಅದು ಇದು ಈ ವಿಡಿಯೋನ ಅಲ್ಲೇ ನಾನು ರೆಸಿಪಿನ ನಾನು ಶಾರ್ಟ್ಸಲ್ಲಿ ಒಂದು ಸಲ ಹಾಕಾಗಿದೆ. ಇದು ಒಂದು ಬೇಸ್ ಇದ್ಬಿಡ್ತು ಅಂದರೆ ಇದೆಲ್ಲ ಗ್ರೇವಿಗಳಿಗೂ ಒಂಥರ ಬೇಸ್ ಇದ್ದಂಗೆ ಇದು. ಸ್ವಲ್ಪ ಈರುಳ್ಳಿ, ಟೊಮೊಟೊ ಹಣ್ಣು, ಸ್ವಲ್ಪ ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ನಾಲ್ಕು ಗೋಡಂಬಿ ಹಾಕಿ, ನಿಮಗೆ ಗ್ರೀನ್ ಕಲರ್ ಬೇಕು ಅಂದರೆ ಟೊಮೊಟೊನ ಸ್ಕಿಪ್ ಮಾಡಿಬಿಟ್ಟು ಜಾಸ್ತಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಇವಳು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಬಂದಳು. ಬೇಗ ಬೇಗನೆ ಅಡುಗೆ ಆಯಿತು. ಅಡುಗೆ ಮುಗಿಸ್ಕೊಂಡ್ಬಿಟ್ಟು ನಾವು ಗಣಪತಿ ನೋಡೋಕೆ ಹೋಗಬೇಕಿತ್ತು. ನಾವು ನೆಕ್ಸ್ಟ್ ಡೇ ಗಣಪತಿ ನೋಡೋಣ ಅಂತ ಹೋದ್ವಿ ನಾವು. ಆಮೇಲೆ ಅವರು ಮೋನಾ ಮೆಟ್ರೋ ಹತ್ರ ಬರ್ತೀನಿ, ಬಂದು ಪಿಕ್ ಮಾಡು ಅಂತ ಹೇಳಿ ಅವ್ರನ್ನ ಪಿಕ್ ಮಾಡಿಕೊಂಡು ಗಣಪತಿ ನೋಡೋಕೆ ಹೊರಟ್ವಿ ನಾವು.
ಓಕೆ, ಇವಾಗ ಬಂದೆ, ಜಸ್ಟ್ ಕರ್ಕೊಂಡು ಹೋಗೋದಷ್ಟೇ.
ಆ, ಇದು ನಾಳೆ ಕೊರಿಯರ್ ಬರುತ್ತಂತೆ.
ಹ್ಞೂ ಹಾಂ ಫಸ್ಟು ಹಸುವಾಗಿದೆ ಅಂತ ಹೇಳಿ ಫಸ್ಟ್ ಊಟ ಮಾಡಿಬಿಡೋಣ ಅಂತೇಳಿ ನಾವು ಬೈಟು ಕಾಫಿಗೆ ಬಂದ್ವಿ. ಅಲ್ಲಿ ಟೆಂಪಲ್ ಭೋಜನ ಅಂತ ಸಿಗುತ್ತೆ. ಎಷ್ಟು ಜನ ಅಲ್ಲಿ ಊಟ ಮಾಡಿದ್ದೀರಾ ಹೇಳಿ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಊಟ ಮಾಡ್ಕೊಂಡ್ಬಿಟ್ಟು ನಾವು ನಾವು ನೆಕ್ಸ್ಟು ಮಲ್ಲೇಶ್ವರಮ್ಮು ಏಯ್ತ್ ಕ್ರಾಸ್ ಅನಿಸುತ್ತೆ, ಅಲ್ಲಿ ಗಣಪತಿ ನೋಡೋಕೆ ಹೋದ್ವಿ. ಸ್ಟಾರ್ಟಿಂಗ್ ನಾವು ಬಂದಾಗ ಜನನೇ ಇರಲಿಲ್ಲ. ಆಮೇಲೆ ನೀವು ನೋಡಿ ಹೋಗ್ತಾ ಹೋಗ್ತಾ ಎಷ್ಟು ಜನ ಆದರು ಅಂತ. ನಾವು ಲಾಸ್ಟ್ ಫೈವ್ ಇಯರ್ಸಿಂದನೂ ಇಲ್ಲೇ ಗಣಪತಿ ತೊಗೋತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ನೀವು ನೋಡಿ. ನಾರ್ಮಲ್ಲು ಗಣಪತಿನೇ ಇದು, ಮಣ್ಣಿಂದನೇ ಮಾಡಿರೋದು, ಪಿ ಒ ಪಿ ಏನೂ ಅಲ್ಲ ಇದು. ಬಟ್ ಸ್ಟೋನ್ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಟಿವ್ ಆಗಿ ಮಾಡಿರ್ತಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ನಾರ್ಮಲ್ ಗಣಪತಿಗಳು, ಅಂದರೆ ಸ್ಟೋನ್ ಎಲ್ಲ ಹಾಕದೇ ಇರೋದು. ಸ್ಟೋನ್ ಹಾಕಿರೋದು ಸ್ವಲ್ಪ ಡೆಕೋರೇಷನ್ ಮಾಡಿರೋದು ಒಳಗಿಟ್ಟಿರ್ತಾರೆ ಇವರು. ತುಂಬ ದೊಡ್ಡ ದೊಡ್ಡದು. ಆಮೇಲೆ ತುಂಬ ಪಿ ಒ ಪಿಗಳಂತೂ ಇನ್ನೂ ಸಿಕ್ಕಾಪಟ್ಟೆ ಆಪ್ಷನ್ ಇರುತ್ತೆ, ಬಟ್ ನಾವು ಅದನ್ನು ಚೂಸ್ ಮಾಡಲ್ಲ ಪಿ ಒ ಪಿದು.
ಲೇಟೇ ಈ ಸಲ, ಈ ಸಲ ಲೇಟೇ.
ಈ ಸಲನೂ ಲೇಟಾ ಸರ್?
ಒಂದು ಟೂ ಡೇಸಲ್ಲೇ ಏಯ್ಟಿ ಪರ್ಸೆಂಟ್ ಖಾಲಿ ಆಗುತ್ತೆ.
ಪ್ರತಿ ಇನ್ಮೇಲೆ ನೆಕ್ಸ್ಟ್ ಇಯರ್ ಇಂದ ಬಂದಿದ್ದೆ ನಾನು ಫೋನ್ ಮಾಡಪ್ಪ.
ಯಾವ್ದಿದೆ ಆ ಟೈಮ್ನಲ್ಲಿ ಏನಾಗುತ್ತೆ, ಎಲ್ಲರೂ ಬಂತಾ ಬಂತಾರ, ಅವಾಗ ಯಾರಿಗೆ ಫೋನ್ ಮಾಡೋದು ಯಾರಿಗೆ ಬಿಡೋದು ಅನ್ನೋ ಗೊತ್ತಾಗಲ್ಲ.
ನಾನು ಎಲ್ಲಿದ್ರು ಬಂದ್ ಎಲ್ಲಿದ್ರು ಬರ್ತಾರೆ.
ಅಲ್ಲಿರೋ ಗಣಪತಿಯಲ್ಲಿ ಅಲ್ಲೇ ಏಯ್ಟಿ ಪರ್ಸೆಂಟ್ ಗಣಪತಿ ಅಲ್ಲೇ ಸೋಲ್ಡ್ ಔಟ್ ಆಗಿತ್ತು. ನೀವೆಲ್ಲ ನೋಡಿ, ಆ ನಂಬರ್ ಹಾಕಿ ಟ್ಯಾಗ್ ಹಾಕಿದ್ದಾರೆ ಅಂದರೆ ಅದು ಸೇಲ್ ಆಗೋಗಿದೆ ಆಲ್ರೆಡಿ ಅಂತ. ಅದರಲ್ಲೇ ಹುಡುಕಿ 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 ನಾವು ಒಂದು ಕ್ಯೂಟಾಗಿರೋ ತುಂಬ ಚೆನ್ನಾಗಿರೋ ಗಣಪತಿನ ನಾವು ಆರಿಸಿದ್ವಿ. ಈ ಸಲ ಗಣಪತಿ ಮಾತ್ರ ತುಂಬ ಚೆನ್ನಾಗಿದೆ. ಹಬ್ಬದ ದಿನ ಯಾವ ಗಣಪತಿ ತೊಗೊಂಡಿದ್ದೀವಿ ಅಂತ ನಾನು ತೋರಿಸ್ತೀನಿ ನಿಮಗೆ. ಎಷ್ಟು ಆರಿಸಿದ್ವಿ ಅಂದರೆ ಇದ್ದಿದ್ದೇ ಸ್ವಲ್ಪ, ಅದರೊಳಗೂ ಬಿಟ್ಟಿಲ್ಲ. ಹುಡುಕಿ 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 ತುಂಬ ಚೆನ್ನಾಗಿ ಸಿಕ್ತು ಮಾತ್ರ ಗಣಪತಿ ಲಾಸ್ಟಿಗೆ. ಎನಿ ಟೈಮು ಪಾಪು ಬರೋಳು, ಈ ಸಲ ಅವಳು ಬಂದಿಲ್ಲ. ಆಮೇಲೆ ಇದು ಎರಡು ಡಾಲ್, ಇದು ಸೈಡಿಗೂ ಇಡ್ತಾರಂತೆ, ಇಲ್ಲಾಂದರೆ ಅದನ್ನು ಸಿದ್ಧಿ ಬುದ್ಧಿ ಅಂತ ತೊಗೊಂಡು ಹೋಗ್ತಾರಂತೆ ಕೆಲವೊಬ್ರು ಅದನ್ನು. ಸೊ ನಾವೆಲ್ಲ ಗಣಪತಿ ಎಲ್ಲ ನೋಡಿಕೊಂಡು ನೆಕ್ಸ್ಟು ತಾಂಬೂಲ ಕೊಡಬೇಕಾದ್ರೆ ನಾವು ಕವರ್ ಬೇಕಿತ್ತು ನನಗೆ. ಕವರ್ ನೋಡೋಣ ಅಂತ ಹೋದ್ವಿ ನಾವು. ನನಗೆ ಕವರ್ ಯಾಕೋ ಅಷ್ಟು ಇಷ್ಟನೇ ಆಗಲಿಲ್ಲ ನನಗೆ.
ಆಮೇಲೆ ಮನೆ ಹೋಳಿಗೆ, ಕುರುಕು ತಿಂಡಿ.
ಸರ್, ಮುರಿಬಾರ್ದು.
ಮುರ್ದಿಲ್ಲ ಮೇಡಮ್.
ಒಂದ್ ತಿಂದು ನೋಡಿ, ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ.
ಎಷ್ಟು ಬೇಕಾಗುತ್ತೆ? ಎಷ್ಟು ಎಷ್ಟು ಬೇಕಾಗುತ್ತೆ?
ಒಂದು.
ನಾವು ಗಣಪತಿ ಹಬ್ಬಕ್ಕೆ ಐದು ಥರ ಸ್ವೀಟು ಯಾವ್ದಾದ್ರು ಆಗಿರ್ಬೋದು, ಒಂದು ಮೋದಕ, ಲಡ್ಡು, ಆಮೇಲೆ ಇಲ್ಲಾಂದರೆ ಕರ್ಜಿಕಾಯಿ, ಆಮೇಲೆ ಕ್ರಿಸ್ಪಿದು ಕಜ್ಜಾಯ ಬರುತ್ತಲ್ಲ ಅದು, ಒಂದು ಚಕ್ಲಿ, ನಾಲ್ಕು ಸ್ವೀಟು ಒಂದು ಖಾರ, ಏನಾದ್ರು ಒಂದು ಆ ಥರ ತೊಗೋತೀವಿ. ಈ ಸಲನೂ ಅದು ಆರ್ಡ್ರು ಕೊಡೋಣ ಅಂತಲೇ ಬಂದ್ವಿ ನಾವು. ಆರ್ಡ್ರು ಕೊಟ್ಬಿಟ್ಟು ಅಲ್ಲಿ ಲಾಸ್ಟ್ ಫೈವ್ ಇಯರ್ಸಿಂದನೂ ನಾನು ಅವ್ರ ಹತ್ರನೇ ಆರ್ಡ್ರು ಕೊಡ್ತಾ ಇರೋದು. ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆರ್ಡ್ರು ಕೊಟ್ಬಿಟ್ಟು ನಾವು ಹಬ್ಬದ ಅರ್ಧ ಕೆಲಸ ಮುಗ್ದಂಗೆ, ಗಣಪತಿ ನಾವು ಸೆಲೆಕ್ಟ್ ಮಾಡಿ ಬಂದ್ವಿ ಅಂದರೆ ಹಬ್ಬದ ಅರ್ಧ ಕೆಲಸ ನಮಗೆ ಮುಗ್ದಂಗೆ. ನೆಕ್ಸ್ಟು ಈಗ ಊಟದ್ದು ಆರ್ಡ್ರು ಮಾಡಬೇಕು. ಸೊ ಅದು ನೆಕ್ಸ್ಟ್ ಹೋಗ್ಬೇಕು ನಾವು. ವಾಪಸ್ ಬರಬೇಕಾದ್ರೆ ಅಲ್ಲೇ ಸಂಜೆ ಆಗಿತ್ತು. ಒಂದು ಮೀನಾಕ್ಷಿ ಕಾಫಿ ಬಾರಲ್ಲಿ ಕಾಫಿ ಕುಡ್ಕೊಂಡು ನಮ್ಮದು ಈ ದಿನ ನಾವು ಹೀಗೆ ಮುಗಿಸಿದ್ವಿ. ಈ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.